ಮಿತ್ರರೇ ನಮಸ್ಕಾರ. ನಾವಿವತ್ತು ಭಾರತದ ಒಂದು ಕಾನ್ಫಿಡೆನ್ಷಿಯಲ್ ಪ್ರಾಜೆಕ್ಟ್ಗಳಾದಂತಹ ಸ್ಪೇಸು, ಅಟಾಮಿಕ್ ರಿಸರ್ಚು ಮತ್ತು ಮಿಸೈಲ್ ಟೆಕ್ನಾಲಜಿ, ಡಿಫೆನ್ಸ್ ಟೆಕ್ನಾಲಜಿ ಮೇಲೆ ವರ್ಕ್ ಮಾಡ್ತಿರುವಂತಹ ಸೈಂಟಿಸ್ಟ್ಗಳ ಒಂದು ಸಾಲು ಸಾಲು ಸಾವಿನ ಸರಣಿ ಏನಿದೆ ಅದ್ರ ಬಗ್ಗೆ ಮಾತಾಡೋಣ. ಇದರಿಂದ ಎಲ್ಲ ಯಾರಿರ್ಬೋದು ಮತ್ತು ಭಾರತ ಯಾಕೆ ಇದಕ್ಕೆ ಕುರಿತಾದಂತಹ ಒಂದಿಷ್ಟು ಆಕ್ಷನ್ ಅನ್ನು ತಗೊಳಕ್ಕಾಗ್ತಿಲ್ಲ ಅನ್ನುವಂಥದ್ದು ನೋಡ್ತಾ ಹೋಗೋಣ. ಮಿತ್ರರೇ, ಈ ನಮ್ಮ ಸೈಂಟಿಸ್ಟ್ಗಳ ಈ ಒಂದು ಮರಣ ಸರಣಿ ಸ್ಟಾರ್ಟ್ ಆಗಿದ್ದೇನೆ ಹೋಮಿ ಜಹಾಂಗೀರ್ ಬಾಬಾ. ಇವರು ಭಾರತದ ಅಣುಶಕ್ತಿಯ ಪಿತಾಮಹ ಅಂದ್ರೂ ತಪ್ಪಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವರು ಅಟಾಮಿಕ್ ಎನರ್ಜಿ ಕಮಿಷನ್ ಆಫ್ ಇಂಡಿಯಾವನ್ನ ಪ್ರಾರಂಭಿಸಿದವರು. ಇವರು ಹೇಗೆ ಸತ್ತಿದ್ದು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಒಂದು ಪ್ಲೇನ್ ಕ್ರಾಶ್ ಅಲ್ಲಿ ಸಾಯ್ತಾರೆ. ಮಿತ್ರರೇ, ಕೆಲವೊಂದಿಷ್ಟು ಸ್ಕಾಲರ್ಸ್ ಹೇಳೋ ಪ್ರಕಾರ ಏನಂತ ಹೇಳಿದ್ರೆ ಯಾವಾಗ ಹೋಮಿ ಜಹಾಂಗೀರ್ ಬಾಬಾ ಅವರು ಭಾರತ ಇನ್ನೇನು ಕೆಲವೇ ವರ್ಷಗಳಲ್ಲಿ ಅಣ್ವಸ್ತ್ರ ರಾಷ್ಟ್ರ ಆಗಲಿದೆ ಅಂತ ಹೇಳ್ಬಿಟ್ಟು ಡಿಕ್ಲೇರ್ ಮಾಡ್ತಾರೋ ಓಪನ್ ಆಗಿ, ಆಗ್ಲೇ ಇವರು ಫಾರಿನ್ ಕಂಟ್ರಿಗಳ ಒಂದು ಸ್ಪೈ ಏಜೆನ್ಸಿಗಳಿಂದವೆ ಅವರುಗಳ ಕೆಂಗಣಿಗೆ ತುತ್ತಾದ್ರು ಅಂತ ಹೇಳಿದ್ರು ತಪ್ಪಲ್ಲ. ಮಿತ್ರರು, ಯಾಕೆ ಅಂತ ಹೇಳಿದ್ರೆ ನೀವು ಒಬ್ಬ CIA ಮಾಜಿ ಅಧಿಕಾರಿ ರಾಬರ್ಟ್ ಕ್ರೌಲಿ ಅನ್ನುವಂತಹ ವ್ಯಕ್ತಿ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ ಹೋಮಿ ಜಹಾಂಗೀರ್ ಬಾಬಾ ಅವರ ಸಾವಿಗೆ ನಾವೇ ಕಾರಣ ಅಂತ ಹೇಳ್ಬಿಟ್ಟು. ಮಿತ್ರರು, ಹೋಮಿ ಜಹಾಂಗೀರ್ ಬಾಬಾ ಅವರ ಸಾವಾಗಿದ್ದು ಪ್ಲೇನ್ ಕ್ರಾಶ್ ನಲ್ಲಿ. ಆಗಿನ ಕಾಲದ ನೀವು ಒಂದು 1950, 1960 ಈ ಇಸ್ವಿಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನ ಎಲಿಮಿನೇಟ್ ಮಾಡ್ಬೇಕಂತ ಹೇಳಿದ್ರೆ, ಅಂದ್ರೆ ಸಾಯಿಸ್ಬೇಕಂತ ಹೇಳಿದ್ರೆ ಆತನನ್ನ ಇಂಡಿವಿಜುವಲ್ ಅಂತ ಹೇಳಿದ್ರೆ ಒಬ್ಬನೇ ಇದ್ದಾಗ ಹೊಡಿತಿರ್ಲಿಲ್ಲ. ಆತ ಯಾವ್ದಾದ್ರು ಗ್ರೂಪ್ ಅಲ್ಲಿ ಟ್ರಾವೆಲ್ ಮಾಡ್ತಿದ್ದಾಗ ಆಗ ಇಡೀ ಗ್ರೂಪ್ನೇ ಸಾಯಿಸ್ತಿದ್ರು. ಸೊ that ಇದು ಒಂದು ಆಕ್ಸಿಡೆಂಟ್ ತರ ಕಾಣ್ಬೇಕು ಅಂತ ಹೇಳ್ಬಿಟ್ಟು. ಈವನ್ ಟೈಟಾನಿಕ್ ಅಲ್ಲೂ ಕೆಲವರು ಟೈಟಾನಿಕ್ ಶಿಪ್ ಮುಳುಗ್ದಾಗ್ಲೂ ಹೇಳುವಂತದ್ದು ಅದೇನೆ. ಏನಂತ ಹೇಳಿದ್ರೆ ಅಲ್ಲಿದ್ದಂತಹ ಒಂದಿಷ್ಟು ಬ್ಯಾಂಕರ್ಗಳನ್ನೆಲ್ಲ ಸಾಯಿಸಬೇಕಾಗಿತ್ತು, ಅದಕ್ಕೆ ಅದನ್ನ ಒಂದು ಆಕ್ಸಿಡೆಂಟ್ ರೀತಿ ಪೋರ್ಟ್ರೇ ಮಾಡಲಾಯ್ತು ಅನ್ನುವಂತಹ ಕೆಲವು ಮಾತುಗಳನ್ನ ಹೇಳ್ತಾರೆ. ಅದು ಅಲ್ಲದೆ ಹೀಗೆ ಮಿಸ್ಟೀರಿಯಸ್ ಆಗಿ ಸತ್ತಂತಹ ಒಂದಿಷ್ಟು ಸೈಂಟಿಸ್ಟ್ಗಳ ಬಗ್ಗೆ ನಾನ್ ತಿಳ್ಕೊಳಕ್ ಸ್ಟಾರ್ಟ್ ಮಾಡಿದಾಗ ನಾನು ಅಬ್ಸರ್ವ್ ಮಾಡಿದ್ದು ಏನಂತ ಹೇಳಿದ್ರೆ, ಯಾರ್ಯಾರು ಈ ಅಣ್ವಸ್ತ್ರದ ಮೇಲೆ, ಅದರಲ್ಲೂ ಎಸ್ಪೆಷಲಿ BARC ಅಲ್ಲಿ ಕೆಲಸ ಮಾಡ್ತಾರೆ, ಅವರು ಹೆವಿ ಸತ್ತಿದ್ದಾರೆ. ಮತ್ತು ಇವರ ಒಂದು ಸಾಯುವ ವಿಧಾನ ಹೇಗೆ ಅಂತ ನೋಡಿದ್ರೆ ಮೋಸ್ಟ್ ಆಫ್ ಆಲ್ ಹ್ಯಾಂಗ್ ಮಾಡ್ಕೋತಾರೆ ಅಂತ ಹೇಳಿದ್ರೆ ನೇಣು ಹಾಕೋತಾರೆ. ಇನ್ನು ಎರಡನೇದಾಗಿ ಡ್ರೌನಿಂಗ್, ಅಂದ್ರೆ ಎಲ್ಲೋ ಒಂದು ಮುಳುಗಿ ಒಂದ್ ಕಡೆ ಸತ್ತು ಬಿದ್ದಿರ್ತಾರೆ. ಮಿತ್ರರು, ಒಂದು ಪ್ರಶ್ನೆ ಹೇಳೋದು ಅಂತ ಹೇಳಿದ್ರೆ ಇಂತಹ ಹೈಲಿ ಕ್ವಾಲಿಫೈಡ್ ಸೈಂಟಿಸ್ಟ್ಗಳು ಯಾಕೆ ಈ ರೀತಿ ಸಾಯ್ತಾರೆ ಅನ್ನುವಂಥದ್ದು. ಮತ್ತು ಅದು ಅಲ್ದಿರ ಎಷ್ಟೋ ಕೇಸಿನ ಒಂದು ರಿಪೋರ್ಟ್ಗಳು ಪಬ್ಲಿಕ್ ಅಲ್ಲಿ ಅವೈಲಬಲ್ ಇಲ್ಲ ಅಥವಾ ಪಬ್ಲಿಕ್ಗೆ ಬೇಕು ಅಂತಾನೆ ಗೌರ್ಮೆಂಟ್ ಬಿಟ್ಟಿಲ್ಲ ಅನ್ಸುತ್ತೆ. ಸೊ ಓವರ್ ಆಲ್ ಇವೆಲ್ಲ ನಮ್ಗೆ ಏನು ಸೂಚಿಸುತ್ತೆ ಅಂತ ಹೇಳಿದ್ರೆ, ಮತ್ತೆ ಇವನ್ ನನ್ನ ಪರ್ಸನಲ್ ನಂಬಿಕೆ ಕೂಡ ಏನು ಅಂತ ಹೇಳಿದ್ರೆ, ಎಸ್ಪೆಷಲಿ ಇಂಡಿಯನ್ ಗೌರ್ಮೆಂಟ್ ಗೊತ್ತು ಏನಾಗ್ತಿದೆ ಅಂತ ಹೇಳ್ಬಿಟ್ಟು, ಯಾಕೆ ಆಗ್ತಿದೆ ಅನ್ನುವಂಥದ್ದು ಗೊತ್ತು, ಆದ್ರೆ ಇದು ಹೇಳಿಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ. ಜನರಲ್ ಪಬ್ಲಿಕ್ಗೂ ಒಂದು ಅನುಮಾನ ಮೂಡುತ್ತದೆ ಅಂತ ಹೇಳಿದ್ರೆ, ಇತ್ತೀಚೆಗೆ ನೀವು ಸತ್ತಂತಹ ಒಬ್ಬ ಆಕಾಶ್ ದೀಪ್ ಅನ್ನುವಂತಹ ಬ್ರಹ್ಮೋಸ್ ಇಂಜಿನಿಯರ್ ಕೂಡ ನಿಮಗೆ ಗೊತ್ತು. ಹೇಗೆ ಒಬ್ಬ ವ್ಯಕ್ತಿ ಆ ಯಂಗ್ ಏಜ್ ನಲ್ಲಿ ಇದ್ದವನು ಸಡನ್ ಆಗಿ ಕೊಲ್ಯಾಪ್ಸ್ ಆಗ್ತಾನೆ ಮತ್ತು ಆತನ ಹೆಲ್ತ್ ಸಡನ್ ಆಗಿ ಹಾಳಾಗ್ತಾ ಹೋಗುತ್ತೆ ಅನ್ನುವಂಥದ್ದು ಈಗಲೂ ಕೂಡ ಎಂತಹವ್ರಿಗೂ ಸಂಶಯ ಬರುವಂತದ್ದೇ. ಈ ರೀತಿ ಆಗುತ್ತಿರುವಂತಹ ಮಿಸ್ಟೀರಿಯಸ್ ಸಾವು ಮತ್ತು ಗೌರ್ಮೆಂಟಿನ ಇರ್ರೆಸ್ಪಾನ್ಸಿಬಲ್ ರೆಸ್ಪಾನ್ಸ್ ಏನಿದೆ, ಇವುಗಳೆಲ್ಲ ಸೂಚಿಸೋದು ಒಂದೇನೆ. ಏನು ಅಂತ ಹೇಳಿದ್ರೆ ಇಲ್ಲಿ ಯಾವುದೋ ಒಂದಿಷ್ಟು ಕಾಣದ ಕೈಗಳ ಕೈವಾಡ ಇದೆ ಅಂತ ಹೇಳ್ಬಿಟ್ಟು. ಸೊ ಫಾರಿನ್ ಎಸ್ಪಿಯನಾಜ್ ಅಥವಾ ಫಾರಿನ್ ಸ್ಪೈ ಏಜೆನ್ಸಿಗಳು ನಮ್ಮ ಭಾರತದ ಸೈಂಟಿಸ್ಟ್ಗಳನ್ನ ಮುಗಿಸೋದಕ್ಕೆ ಈ ಕೆಲಸ ಮಾಡ್ತಿದ್ದಾವೆ ಅನ್ನುವಂತಹದ್ದು ನನ್ನ ನಂಬಿಕೆ. ಯಾಕೆ ಅಂತ ಹೇಳಿದ್ರೆ, ನೀವು ನಂಬಿ ನಾರಾಯಣ ಅವರ ಕೇಸ್ನ ನೋಡ್ತು ಅಂತಾರೆ ನಿಮಗೆ ಗೊತ್ತಾಗುತ್ತೆ. ಅದೇನಂತ ಹೇಳಿದ್ರೆ, ನಮ್ಮ ದೇಶದವರೇನೆ ಹೇಗೆ ಫಾಲ್ಸ್ ಕೇಸಲ್ಲಿ ಇಂಪ್ಲಿಕೇಟ್ ಮಾಡಿದ್ದಾರೆ ಅಂದ್ರೆ, ನಂಬಿ ನಾರಾಯಣ ಅವರು ಬೇರೆ ಒಂದು ದೇಶಕ್ಕೆ ಬೇಹುಗಾರಿಕೆ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಫಾಲ್ಸ್ ಕೇಸ್ ಹಾಕಿ ಎಷ್ಟೋ ವರ್ಷ ನಮ್ಮ ಒಂದು ಇಂಡಿಯನ್ ಸ್ಪೇಸ್ ಪ್ರಾಜೆಕ್ಟ್ ಅನ್ನ ಹಿಂದೆ ಹೋಗುತ್ತೆ ಈ ಒಂದು ಕಾರಣದಿಂದ. ಮಿತ್ರರೇ, ನಮ್ಮ ದೇಶದ ಒಂದು ದೌರ್ಭಾಗ್ಯ ಏನು ಅಂತ ಹೇಳಿದ್ರೆ, ನಮಗೆ ಹೊರಗಡೆ ಇರೋ ಎನಿಮಿಗಳೇ ಬೇಡ, ಒಳಗಡೆ ಇರೋ ಎನಿಮಿಗಳೇ ಸಾಕು ನಮ್ಮ ದೇಶವನ್ನ ಹಾಳು ಮಾಡೋದಕ್ಕೆ. ಮಿತ್ರರೇ, ಎರಡನೇದಾಗಿ ನಮ್ಮ ಭಾರತ ಸರ್ಕಾರ ಯಾಕೆ ಈ ರೀತಿ ಸುಮ್ಮನೆ ಇದೆ ಅಥವಾ ಯಾಕೆ ಕೌಂಟರ್ ಮೆಜರ್ ತಗೋತಿಲ್ಲ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಮಿತ್ರರೇ, ಲೆಟಸ್ಸೇ ನಮಗೆ ನಾಳೆ ಗೊತ್ತಾಯ್ತು ಅಂತ ಇಟ್ಕೊಳ್ಳಿ, ಎಲ್ರಿಗೂ ಗೊತ್ತಾಯ್ತು ಭಾರತೀಯರಿಗೆ ಅಮೆರಿಕಾನೇ ಇದರಿಂದ ಇದೆ ಅಥವಾ CIA ಇದರಿಂದ ಅಂತ ಹೇಳಿದ್ರು, ಭಾರತ ಇನ್ನೂ ಅಷ್ಟು ಸ್ಟ್ರಾಂಗ್ ಅಲ್ಲ ಅಮೆರಿಕದ ಒಳಗಡೆ ಹೋಗಿ ಈ ರೀತಿ ಕೋವರ್ಟ್ ಆಪರೇಷನ್ ಮಾಡಿ ಅಲ್ಲಿರುವಂತಹ ಅವರ ಸೈಂಟಿಸ್ಟ್ಗಳ ಕತೆ ಮುಗಿಸೋದಕ್ಕೆ. ಆದ್ರೆ ಅಟ್ಲೀಸ್ಟ್ ಭಾರತದ ಸರ್ಕಾರ ಏನ್ ಮಾಡ್ಬೇಕಂತ ಹೇಳಿದ್ರೆ, ಇಂತಹ ಸೈಂಟಿಸ್ಟ್ಗಳಿಗೆ ಮತ್ತು ಇಂತಹ ಕಾನ್ಫಿಡೆನ್ಷಿಯಲ್ ಇದ್ರ ಮೇಲೆ ವರ್ಕ್ ಮಾಡೋರ್ಗೆ ಒಂದು ಸೆಕ್ಯೂರಿಟಿಯನ್ನ, ಟೈಟ್ ಸೆಕ್ಯೂರಿಟಿಯನ್ನ ಕೊಡ್ಬೇಕಾಗತ್ತೆ. ಇದೇ ಅಟ್ಲೀಸ್ಟ್ ನಮ್ಮ ಗೌರ್ಮೆಂಟ್ ಮಾಡ್ಬೇಕಾಗಿರುವಂತದ್ದು. ಇಲ್ಲ ಅಂತ ಹೇಳಿದ್ರೆ ಮುಂದೆ ಬರುವಂತಹ ಯಾರು ಯಂಗ್ ಸೈಂಟಿಸ್ಟ್ಗಳು ಕೂಡ ಕೆಲಸ ಮಾಡೋದಕ್ಕೆ ಭಯಪಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕೆ ನಮ್ಮ ಇಡೀ ಜೀವನವನ್ನೇ ಸಮರ್ಪಣೆ ಮಾಡೋದಲ್ದಲೆ ದೇಶಕ್ಕೆ ಜೀವವನ್ನು ಕೂಡ ಸಮರ್ಪಣೆ ಮಾಡಬೇಕು ಅನ್ನುವಂತಹ ಯೋಚನೆ ಅವರಲ್ಲಿ ಮುಂದೆ ಬಂದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಇದೆಲ್ಲ ನೋಡ್ತಾ ಇದ್ರೆ ಇಷ್ಟು ರೆಸಿಸ್ಟೆನ್ಸ್ ಇದ್ರೂನು, ಇಷ್ಟು ಅಪೋಸಿಷನ್ ಇದ್ರೂನು ಭಾರತ ಇವತ್ತು ಈ ಮಟ್ಟಿಗೆ ಟೆಕ್ನಾಲಜಿಯಲ್ಲಿ ಬಂದು ನಿಂತಿದೆ ಅಂತ ಹೇಳಿದ್ರೆ ಅದಕ್ಕೆ ಭಾರತೀಯರ ಒಂದು ದೇಶಭಕ್ತಿ ಕೂಡ ಕಾರಣ ಅಂತ ಹೇಳ್ಬೋದು. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಂಬಿಕೆ.